ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Manjamma Jogati. ಆ, ನಾ ಮೊನ್ನೆ ಗುರುವಾರದಿಂದ ನಮ್ಮ ಪಾಕಿಸ್ತಾನದ ಮೇಲೆ ನಮ್ಮವರು ಆ, ದಾಳಿ ಮಾಡಿ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, ಮೊದಲು ಅವರು ನಮ್ಮವ್ರಿಗೆ ತುಂಬ ತೊಂದರೆಯನ್ನು ಕೊಟ್ಟು ತುಂಬ ನೋವನ್ನು ಅನುಭವಿಸುವ ಥರ ನಮ್ಮ ದೇಶವನ್ನು ಅಲ್ಲೋಲ ಕಲ್ಲೋಲ ಮಾಡಬೇಕಂತ ಅವ್ರು ಮುಂದಾಗಿದ್ದಾರೆ. ನಮ್ಮ ಭಾರತವು ಕ್ಷಿಪಣಿ ವನ್ನು ಪ್ರಾರಂಭ ಮಾಡಿದೆ. ಅವರ ಉದ್ಘಟತನವನ್ನು ಮಟ್ಟ ಹಾಕಬೇಕು ಅಂತ ಮಾಡಿದೆ. ನಾವು ಭಾರತ ದೇಶದವರು ಶಾಂತಿ ಪ್ರಿಯರು. ನಾವು ಯಾರಿಗೂ ಅನ್ಯಾಯ ಮಾಡೋರಲ್ಲ, ಮೋಸ ಮಾಡೋರಲ್ಲ. ಬೇರೆ ಯಾರೇ ಬಂದರೂ ಪ್ರೀತಿಯಿಂದ ಅವರನ್ನು ಒಳಗಾಕೊಂಡು ಪ್ರೀತಿಯನ್ನು ಕೊಡ್ತಕ್ಕಂಥದ್ದು ನಮ್ಮ ಭಾರತ ದೇಶ. ಕುವೆಂಪು ಅವರು ಹೇಳಿದ ಹಾಗೆ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋ ಹಾಗೆ ನಾವು ಶಾಂತಿ ಪ್ರಿಯ ಪ್ರಿಯರು. ನಮ್ಮ ಮೇಲೆ ಅವರು ದಾಳಿ ಮಾಡಿದ್ರಿಂದ ಈಗ ನಮ್ಮವರು ಅವರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ನಮ್ಮ ದೇಶದ ಇಪ್ಪತ್ತೇಳು ಕುಟುಂಬಗಳ ಕುಂಕುಮವನ್ನು ಅವರು ಅಳಿಸಿದ್ದಾರೆ. ಅವರ ರಕ್ತದ ಓಕಳಿಯನ್ನಾಡಿ ಕೆಂಡದ ಮಳೆಯನ್ನು ಸುರಿಸ್ಬೇಕು ಅವರ ಮೇಲೆ. ಆ ಥರದ ಒಂದು ಆಪರೇಷನ್ ಸಿಂಧೂರ ಅಂತ ಹೆಸರನ್ನು ಇಟ್ಕೊಂಡು ನಮ್ಮ ಸೈನಿಕರು ಯುದ್ಧವನ್ನು ಮಾಡ್ತಾ ಇದ್ದಾರೆ. ಇದು ಇದು ಯಾವ ಜಾತಿಗೂ ಸಂಬಂಧಪಟ್ಟದ್ದಲ್ಲ, ಯಾವ ಪಕ್ಷಕ್ಕೆ ಸಂಬಂಧಪಟ್ಟದ್ದಲ್ಲ. ನಾವು ಭಾರತೀಯರು, ನಾವು ಹಿಂದೂಗಳು, ನಾವು ಯಾವತ್ತಿಗೂ ಒಗ್ಗಟ್ಟಾಗಿ ಇದ್ದರೆ ಬಲ ನಮಗಿರುತ್ತೆ. ಹಾಗಾಗಿ ಎಲ್ಲರೂ ನಮ್ಮ ದೇಶದ ನಾಗರಿಕರು, ಹಿಂದೂಗಳು ಏನಿದ್ದಾರೋ ನಾವೆಲ್ಲರೂ ಸೇರಿ ನಮ್ಮ ಸೈನ್ಯಕ್ಕೆ, ನಮ್ಮ ಯೋಧರಿಗೆ, ನಮ್ಮ ಸೈನಿಕರಿಗೆ ನಾವು ಬೆಂಬಲ ಕೊಡೋಣ. ಅಲ್ಲಿ ನಡೀತಕ್ಕಂಥ ಯುದ್ಧವನ್ನು ನೋಡಿದರೆ ನಮ್ಮವ್ರಿಗೆ ಯಾವ ಸಂದರ್ಭದಲ್ಲಿ ಏನಾಗುತ್ತೋ ಅನ್ನೋ ಭಯ. ಅವರು ಅಷ್ಟು ಹೋರಾಟವನ್ನು ಅಲ್ಲಿ ಮಾಡ್ತಾ ಇದ್ದಾರೆ ಗಡಿಯಲ್ಲಿ ನಿಂತ್ಕೊಂಡು. ನಾನು ಮೊನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ. ಒಬ್ಬ ಯೋಧ ಡ್ರೈವರ್ ಮಾಡ್ತಾ ಸ್ಟೇರಿಂಗ್ ಮೇಲೆ ರೊಟ್ಟಿ ಇಟ್ಕೊಂಡು ತಿಂತಾ ಇದ್ದಾರೆ, ಚಪಾತಿನ ತಿಂತಾ ಇದ್ದೇನೆ. ಇನ್ನೊಂದು ವಿಡಿಯೋ ನೋಡಿದೆ, ಆ ಕೆಸರಲ್ಲಿ ಇರ್ತಕ್ಕಂಥ ನೀರನ್ನು ಮಲ್ಕೊಂಡು ಆ ನೀರನ್ನು ಕುಡಿತಾ ಇದ್ದಾನೆ. ಕೆಸರಲ್ಲಿ ತೆಳು ತೆಳುಕೊಂಡು ಹೋಗ್ತಾ ಇದ್ದಾರೆ. ಎಷ್ಟು ನೋವು ಅನಿಸ್ತಾ ಇದೆ. ಇವತ್ತು ನಾವೆಲ್ಲರೂ ಇಷ್ಟು ಶಾಂತಿಯಿಂದ ಬದುಕ್ತಾ ಇದ್ದೀವಿ ಅಂತಂದರೆ ಅದಕ್ಕೆಲ್ಲ ಆ ಯೋಧರೇ ಕಾರಣ. ಆ ಯೋಧರಿಗೆ ನಾವು ನೀವು ಎಲ್ಲರೂ ಬೆಂಬಲವನ್ನು ಕೊಡೋಣ ಅಂತ ಹೇಳ್ತಾ ಎಲ್ಲರೂ ಬೆಂಬಲಿಸೋಣ. ನಾವೆಲ್ಲರೂ ಒಂದಾಗೋಣ. ಒಗ್ಗಟ್ಟಿನಲ್ಲಿ ಬಲ ಇರುತ್ತೆ. ನಾವೆಲ್ಲರೂ ಒಂದಾಗಿ ಆ ಪಾಪಿ ಪಾಕಿಸ್ತಾನವನ್ನು ಮಟ್ಟ ಹಾಕೋಣ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮಸ್ಕಾರ ಹೇಳ್ತಾ ಇದ್ದೀನಿ. ನಮಸ್ಕಾರ.